ಮಾತಾಡಿಸ್ತಿದ್ದೆ ಕಣಮ್ಮ, ಚೆನ್ನಾಗಿ ಹೋಗಿ ಹತ್ರ ಕೂತ್ಕೊಂಡು ಮಾತಾಡಿಸ್ತಿದ್ದೆ. ಆದರೆ ಈ ಶ್ವೇತಾ ಆಂಟಿ ಇದ್ದಾಳಲ್ಲ, ಅವಳು ಬಂದುಬಿಟ್ಟು ಎಲ್ಲನ ಹಾಳು ಮಾಡಿದ್ಲು ಕಣಮ್ಮ, ಹಾಳು ಮಾಡಿದ್ಲು. ಹ್ಞೂ ನಾನು ಹೋಗಿದ್ದು ನೋಡೇನೆ ಬಂದಿದ್ದಾಳೆ ನಾನು ಹಿಂದೆ.
ಅವಳ್ಯಾಕೆ ಬಂದ್ಲಲ್ಲಿಗೆ? ಅವಳಿಗೆ ಯಾಕೆ ನೀನು ಯಾಕೆ ಬಂದೆ? ಸುಮ್ಮನೆ ಕುಕ್ಕೊಂಡು ಮಾತಾಡಬೇಕಾಗಿತ್ತು. ಹ್ಞೂ ಅವಳಿಗೆಲ್ಲ ಎದ್ರಕೊಂಡು ಯಾಕೆ ಬಂದೆ ನೀನು? ಆ, ಹಂಗೆ ಹಿಂಗೆ ಅಂತೇಳಿ ಅವಳನ್ನ ಕರ್ಕೊಂಬರ್ಬೇಕಿಲ್ಲ? ನಮ್ಮ ಮನೆಗೆ ಮಾತಾಡ್ಸ್ಕೊಂಡು ಬಾ ಹೋಗ್ಬಂತೆ ಅಂತ ಹೇಳಿ ಕರ್ಕೊಂಬರ್ಬೇಕು ತಾನೆ. ಅವಳಿಗೆ ಎದ್ರಕೊಂಡು ಅದೇ ಬಂದಿದ್ಯ. ಹ್ಞೂ ಅಲ್ಲ, ಅವರು ಹಂಗೆ ಎದ್ದಾಗ ಕೋಳಿ ಸಾರು ಮಾಡಿದ್ದೀನಿ. ಹ್ಞೂ ಉಂಬಕ್ಕೆ ಬರ್ಲೂ ಇಲ್ಲ. ಅಲ್ಲ ನೋಡಿ ಎಷ್ಟು ಇದನ್ನು ಮಾಡ್ತಾರೆ. ಹ್ಞೂ ಇಲ್ಲ ಬಿಡಬಾರ್ದು, ಆ ಹೆಣ್ಣು ಮಾತ್ರ ನಾವು ಬಿಡಬಾರ್ದು ಕಾಣಲ್ಲ ಪಾಪ. ಹ್ಞೂ ಇಲ್ಲ, ನೀನು ಏನಾದರೂ ಮಾಡಿ ಅದನ್ನ ಆರಿಸ್ಕೊಂಡು ಹೋಗ್ಲೇಬೇಕು. ನೀನು ಏನಾನು ನಾನು ಬೇಕಾದ್ರೆ ಏನು ಬೇಕಾದ್ರೆ ಕಷ್ಟ ಬೀಳ್ತೀನಿ, ಆ ಹೆಣ್ಣು ಮಾತ್ರ ನೀನು ಆರಿಸ್ಕೊಂಡು ಹೋಗ್ಲೇಬೇಕು, ನಿನ್ನ ಮದುವೆ ಆಗಲೇಬೇಕು.
ಅಮ್ಮ ಅಲ್ಲೋಡಮ್ಮ, ಅಲ್ಲೋಡಲಿ, ಆ ಅಕ್ಷಯನ ಜೊತೆಗೆ ಮಾತಾಡ್ತಾ ಬತ್ತಾ ಇದ್ದಾಳೆ ಅಲ್ಕಿಸ್ಕೊಂಡು. ಅಲ್ಲೋಡಮ್ಮ, ಅಲ್ಲೋಡಲಿ.
ಇವನ್ ಜೊತೆಗೆ ಯಾಕೆ ಬರ್ತಾ ಇದ್ದಾಳೆ ಇವಳು? ಹಾಂ ಅಲ್ಲ, ಇವನ್ ಜೊತೆಗೆ ಯಾಕೆ ಬರ್ತಾ ಇದ್ದಾಳೆ ಅಂತ
ನೋಡು. ಆಲೇನೆ ಅವ್ರ ಮಗುಗೆ ಕಣ್ಣಾಕಿರ್ಬೇಕು ಕಣಮ್ಮ. ಹಾಂ, ಅವ್ರ ಮಗ್ಗೆ ಏನಾನ ಮದುವೆ ಮಾಡ್ಕೊಂಬಕ್ಕೆ ಏನಾನ ಪ್ರಯತ್ನ ಪಟ್ಟಿರಬೇಕು. ಹ್ಞೂ ಅಲ್ಲ ನೋಡು, ಇಬ್ರು ಅಲ್ಲ ಹೆಂಗೆ ಮಾತಾಡ್ಕೊಂಬತ್ತಾ ಇದ್ದಾರೆ. ನನ್ನ ಜೊತೆ ಹಿಂಗೆ ನಗ್ನಗ್ತಾ ಮಾತಾಡಲೇ ಇಲ್ಲ. ಹ್ಞೂ ಮಕ ಗಂಟಿಕ್ಕೊಂಡಿದ್ಲು. ಅಲ್ಲ ಇವನ ಜೊತೆಗೆ ನೋಡು ಹೆಂಗೆ ಮಾತಾಡ್ಕೊಂಬತ್ತಾ ಇದ್ದಾಳೆ ಅಲ್ಕಿಸ್ಕೊಂಡು.
ನನಗಂತೂ ಸಡನ್ನಾಗಿ ನೋಡ್ಬಿಟ್ಟು ಅಕ್ಷಯ್ ಶಾಕ್ ಆದಂಗೆ ಆಗ್ಬಿಡ್ತು. ಹ್ಞೂ ಸಡನ್ನಾಗಿ ನೋಡ್ಬಿಟ್ನಲ್ಲ, ಅಯ್ಯೋ ಇವ್ರನ್ನೆಲ್ಲೋ ನೋಡಿದ್ದೀನಲ್ಲಪ್ಪ ಅನ್ನಿಸ್ಬಿಡ್ತು.
ನನಗೂ ಹಂಗೆ ಆಯಿತು ಏಮೋ. ಹ್ಞೂ ಯಾಕಂದರೆ ನನಗೆ ನನಗೂ ಹಂಗೆ ಇಲ್ಲ ನೋಡಿದ್ದೀನಲ್ಲ ಅಂತೇಳಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆದರೆ ಹಿಂಗೆ ಆಗೋದು. ಹ್ಞೂ ಏನು ಮಾಡೋಕ್ಕಾಗಲ್ಲ. ಬಾ, ಹ್ಞೂ ಬಿಸಿ ಬಿಸಿ ಪಕೋಡ ತಿಂದು ಸ್ವಲ್ಪ ಟೀಗೆ ಏನಾದರೂ ಕುಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬರುವಂತೆ.
ಈ ಕಡೆನಾ ಇರೋದು ನಿಮ್ಮನೆ?
ಹ್ಞೂ ಇಲ್ಲೇ ನಮ್ಮ ಮೊದಲು ನಾವು ಹೊಲ್ದ ಹತ್ರ ಇದ್ವಿ, ಇವಾಗ ಮನೆ ತಗೊಂಡಿದ್ದೀವಿ ಇಲ್ಲಿ. ಹ್ಞೂ ಮನೆ ತಗೊಂಡು ಇಲ್ಲೇ ಇದ್ದೀವಿ.
ಅವಳು ಚೆನ್ನಾಗಿದ್ಯೇನತ್ತೆ, ಹೆಂಗಿದ್ಯೇನತ್ತೆ ಆ ಅಂತೇಳಿ ಒಂದು ಮಾತಾಡಂಗಿಲ್ಲ. ಅಲ್ಲ ಅವನ ಜೊತೆಗಲ್ಲಿ ಕಿಸ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದಾಳಲ್ಲ, ಇವಳಿಗೆ ಎಷ್ಟು ಇರಬೇಡ. ಅಬ್ಬಾ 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 ಅಬ್ಬಾ, ಅಲ್ಲ ನೋಡು ಎಷ್ಟು ಇರಬೇಡ ಇವಳಿಗೆ. ಹಾಂ ಅಲ್ಲ ನಾನು ನೋಡ್ತಾ ಇದ್ದೀನಿ. ಹ್ಞೂ
ಗಂತೂ ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ಲ ಕಣಮ್ಮ, ಸಹಿಸ್ಕೊಂಬಕ್ಕಾಗ್ತಿಲ್ಲ ನನಗೆ. ಹ್ಞೂ ಅವ್ರ ಮನೆ ಸೊಸೆ ಆಗ್ಬಿಟ್ರೆ ನನಗಂತೂ ನಾನು ಇಲ್ಲೋಡು ಏನಾಗ್ತೀನೋ ನನಗೆ ಗೊತ್ತಿಲ್ಲ.
ಏ ಪಾಪ, ಅವು ಪರಿಚಯ ಇದ್ವೇನ ಮಾತಾಡ್ತವೆ. ಹ್ಞೂ ಬಿಡು. ಹ್ಞೂ ಅವರೇನು ಮದುವೆ ಮಾಡ್ಕೊಂಬಲ್ಲ. ಹ್ಞೂ ಅವ್ರು ಯಾತಕ್ಕೆ ಮಾಡ್ಕೊಂಡಾರೋ, ಇವ್ನು ಕೊಡ್ತಾನೋ ಇಲ್ವಾ, ಈ ಊರಿಗೆ ಕೊಡೋದೇ ಇಲ್ಲ ಅಂತಾನ ಅವನು. ಹ್ಞೂ ಕೊಡಲ್ಲ ಕಣ್ ಪಾಪ, ಸುಮ್ಕಿರು. ಹ್ಞೂ ಪರಿಚಯ ಇದಾವಲ್ಲ, ಸುಮ್ಮನೆ ಮಾತಾಡ್ಕೊಂಡು ಹೋಗ್ತಾವ ಅಷ್ಟೇನೆ ಯಾಕನ.
ಮನೆಗೆ ಬಂದಿಲ್ಲ ಅನಿಸುತ್ತೆ ನೀವು. ಹ್ಞೂ ಹಂಗೆ ನಮ್ಮ ಮನೆ ನೋಡ್ದಂಗೂ ಆಗುತ್ತೆ, ಹ್ಞೂ ನಮ್ಮ ಮನೆಗೆ ಏನೋ ಸ್ವಲ್ಪ ತಿನ್ಕೊಂಡು ಬಂದಂಗೂ ಆಗುತ್ತೆ. ಹ್ಞೂ ಹೆಂಗೋ ನಮ್ಮ ಮನೆಗೆ ಬಂದರೆ ಒಂಥರ ಖುಷಿ ಆಗುತ್ತೆ, ಬರ್ರಿ. ನನಗಂತೂ ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ಲ ಕಣಮ್ಮ, ಇವನ ಜೊತೆಗೆ ಯಾಕಮ್ಮ ಹೋಗ್ತಾ ಇದ್ದಾಳೆ ಇವಳು?
ಯಾಕ ಕಣ್ ಪಾಪ ಗೊತ್ತಿಲ್ಲ. ಹ್ಞೂ ಏನೋ ಪರಿಚಯ ಇರ್ಬೇಕೇನ, ಅದಕ್ಕೇನೆ ಹೋಗ್ತಾ ಇದ್ದಾನೆ. ಹ್ಞೂ ಹೋಗ್ತಾ ಇದ್ದಾಳೆ ಬಿಡತ್ತ, ಹೋದ್ರು ಹೋಗ್ಲಿ, ಯಾಕೆ ನೀನು ತಲೆ ಕೆಡ್ಸಿ ಅಂತೀಯ? ಹ್ಞೂ ಅಲ್ಲ ನನ್ನ ಮಗ ಕರೆದ್ರು ಎದ್ದಾಗ ಹೋಗಿ ಅವ್ರಿಗಾಗಿ ಕೋಳಿ ಸಾರು ಮಾಡಿ ಹೋಗಿ ಕರೆದ್ರು ಬರ್ಲಿಲ್ವಲ್ಲ, ಅದೇ ನನಗೆ ಏನು ಮಾಡೋಣ ಅನ್ನಿಸ್ತೈತೆ. ಹ್ಞೂ ಅದಕ್ಕೇ ಸುಮ್ಕಿರ್ ಪಾಪ, ಇವಾಗ ಯಾಕೋ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ ನಾನು ಮದುವೆ ಮಾಡ್ಕೊಂಡೆ ಮಾಡ್ಕೊಂತೀನಿ ಸುಮ್ಕಿರಿ ಇವಳನ್ನ, ಇವಳೇ ನಮ್ಮ ಮನೆ ಸಸಿ.
ನನಗೆ ಮುಂಚೆಗೆ ಗೊತ್ತಿದ್ರೆ ಈ ಹುಡುಗಿನೇನು ಮದುವೆ ಆಗ್ಬಿಡ್ತಿದ್ದೆ. ಹ್ಞೂ, ನಾನು ಮಾವನ ಮಗಳು ಅಂತೇಳಿ ನೀನು ಹೇಳಲೇ ಇಲ್ಲ.
ಹ್ಞೂ ಓದ್ತಿದ್ಲು ಕಣ್ ಪಾಪ ಅವಾಗ. ಹ್ಞೂ ನಾನು ಬಿಡು, ಅವ್ನು ನಾವು ಅವ್ನ ಮನೆ ಬಾಗ್ಲಕ್ಕೆ ಹೋದ್ರು ನಾವು ಮಾತಾಡಿಸ್ಲಿಲ್ಲ ಅಂತ ಮನೆಯಾಗ ಏನು ಮಾಡ್ಕೊಂಬದು ಅಂತ ಹೇಳಿ ನಾನು ಅವಾಗ ಅದಕ್ಕೇನೆ ಸುಮ್ಮನಾಗಿದ್ದೆ. ಓದ್ತಿದ್ದೀನಿ ಇವಾಗ ಓದೋದು ಮುಗ್ದೈತೆ, ಇವಾಗ ಏನಂದ್ರು ಬಿಡಲ್ಲ ಬಿಡಲ್ಲ ಬಿಡಲ್ಲ. ಹ್ಞೂ ಅದು ಯಾರು ಓದ್ತಾರೆ ಬರಲಿ ನೋಡೋಣ. ಹ್ಞೂ ಏನು ಗೊಬ್ಬೆಲ್ಲ ಮನೆ ಕೊಡ್ತಾಳೆ ಅಂಬಕ್ಕೆ ಅಲ್ಲೇನು ಗಂಡಿಲ್ಲ ಏನಿಲ್ಲ. ಹ್ಞೂ ಇವತ್ತು ನೀನೇ ನನ್ನ ಮಗ ಆಗಿರೋದು, ಅವಳು ಅವಳಿಗಿನ್ನೇನು ಒಂದೇ ಹೆಣ್ಣು ಗಂಡಿಲ್ಲ ಬ ಪಂಡಿಲ್ಲ. ಹ್ಞೂ ಅವಳಿಗಿನ್ನೇನು ಅದಕ್ಕೇನೆ ಅವನೇನು ಎಲ್ಲಿಗೂ ಕೊಡಲ್ಲ, ಸುಮ್ಮನೆ ಕೊಡ್ತಾನೆ. ನಾನೆಲ್ಲ ಹೋಗಿ ಹೇಳ್ತೀನಿ ವಿಚಾರ ಎಲ್ಲ, ನಾನು ಮಾತಾಡ್ತೀನಿ. ಹ್ಞೂ ಅದು ಯಾಕೆ ಕೊಡ್ತೀಯಾ ಏನು, ನನಗೇನು ಕೇಳೋ ಅಧಿಕಾರ ಇಲ್ಲ, ನನಗೇನು ತವ್ರ ಮನೆ ಅಲ್ವೇ ಅಂತೇಳಿ ಕೇಳ್ತೀನಿ, ಮಾತಾಡ್ತೀನಿ. ನಾನೇನು ಸುಮ್ಕಿರ ಅಂತಾಳಲ್ಲ. ಹ್ಞೂ ಸುಮ್ಮನೆ ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಈ ಹುಡುಗಿ ಜೊತೆಗೆ ಮದುವೆ ಮಾಡೋ ಜವಾಬ್ದಾರಿ ನಂದು, ನಾನು ಮಾಡೇ ಮಾಡ್ತೀನಿ.
ಸರಿ ಆಯ್ತು ಕಣಮ್ಮ. ಹ್ಞೂ, ನನಗೆ ನಿಜವಾಗ್ಲೂ ಎಂಥ ಒಳ್ಳೆ ಚಾನ್ಸ್ ಮಿಸ್ ಆಯ್ತು ಅಂದ್ರೆ ನಾನು ಎಷ್ಟು ಚೆನ್ನಾಗಿ ಮಾತಾಡಿಸ್ತಿದ್ದೆ ಹೋಗಿ. ಹ್ಞೂ, ಯಾರೂ ಬೇರೆ ಇರಲಿಲ್ವಂತೆ, ಅವರೆಲ್ಲನ ಎಲ್ಲೋ ಹೋಗ್ಯಾವ್ರೆ ಅಂತೇಳಿ ಹೇಳ್ತಿದ್ರು. ನಾ ಹೆಂಗೋ ಏನೋ ಮಾಡ್ತಿದ್ದೆ, ಆದರೆ ಏ ಏ ಹೆಂಗಾಯ್ತಂದ್ರೆ ಹಂಗಾಯ್ತು ಹೋಗತ್ಲಾಗೆ.
ಎಲ್ಲಿಗೆ ಹೋಗ್ತೀಯ ಬಾರೋ.
ತಡಿ ಬಂದೆ, ತಡಿ ಬಂದೆ, ಇಲ್ಲಿ ನೋಡ್ತೀನಿ.
ನಮ್ಮ ಹುಡುಗಂತೂ ಇವಾಗ ಅವನ ಜೊತೆಗೆ ಹೋಗಿದ್ಕೆ ಸಿಟ್ಟು ಬಂದ್ಬಿಟ್ಟೈತಿ. ಹ್ಞೂ ಅವನ ಜೊತೆಗೆ ಯಾಕೆ ಹೋದ್ಲು ಇವಾಗ ಇವಳು ಅಂತ. ಹ್ಞೂ ಇವಾಗ ಏನಾದ್ರೂ ಆ ಹೆಣ್ಣು ಏನಾದರೂ ಇವ್ರ ಮದುವೆ ಮಾಡ್ಕೊಬಿಟ್ರೆ ಮಂಗೆ. ಹ್ಞೂ ನನಗೂ ಅದೇ ಒಂಥರ, ಇವಳು ಗೊಂಬೆಲ ನಮ್ಮ ಅಕ್ಕಯ್ಯ ಏನಾದ್ರೂ ಅವ್ರ ಮನೆಗೆ ಕೊಡಿಸ್ಬಿಟ್ರೆ ಹೆಂಗಪ್ಪ ಮಾಡೋದು? ಏ ಕೊಡಲ್ಲ ಅನಿಸುತ್ತೆ. ಅವಳು ಹೇಳಿರೂ ಅವನು ಊರಿಗೆ ಕೊಡಲ್ಲ ಅಂತಾನೆ. ಹ್ಞೂ ಕೊಡಲ್ಲ ಏನೋ. ಹ್ಞೂ ನನಗೆ ಅದೇ ಒಂಥರ. ಅಲ್ಲ ನಮ್ಮ್ಯಾಗ್ಲು ಇದಕ್ಕೆ ಅವ್ರಿಗೇನಾನ ಕೊಟ್ಬಿಟ್ರೆ ಅವಾಗ ನಮಗೊಂಥರ ಹೆಂಗೆ ಶೇಮ್ ಶೇಮ್ ಆದಂಗೆ ಆಗ್ಬಿಡುತ್ತೆ. ಅಯ್ಯೋ ದೇವ್ರು, ಇವಾಗ ಏನು ಮಾಡೋಣ? ಆದಷ್ಟು ಬೇಗನ ಈ ಕೆಲಸ ಆಗಂಗೆ ಮಾಡಬೇಕು. ಹ್ಞೂ ಏನಾದರೂ ಒಂದು ಮಾಡಬೇಕಲ್ಲ, ಏನು ಮಾಡೋಣ? ಅವ್ರೇನಂದ್ರೂ ಒಪ್ಕೊಂಬಂಗಿಲ್ಲ. ಮಿಸ್ ಬೆಳಕಾಳು ಹಾಕಿ ಒಬ್ಬಟ್ಟು ಮಾಡಿ ಕರಿಯೋಣಂದರೆ ಬರಲ್ಲವು. ಹ್ಞೂ ಅಲ್ಲ ಕೋಳಿ ಸಾರು ಮಾಡಿ ಕರಿಯೋಣ ಅಂತ ಕೋಳಿ ಸಾರು ಮಾಡಿ ಮುದ್ದೆ ಮಾಡಿರಿ, ಇವತ್ತು ಬರಲಿಲ್ಲ ಉಂಬಾಕೆ. ಏನು ಮಾಡೋಣ ಅನ್ನಿಸ್ತೈತೆ ನನಗೆ. ಹ್ಞೂ ಇವ್ರನ್ನ ಹೋಲಿಸ್ಕೊಂಡು ಇವ್ರನ್ನ ಮಾತಾಡಿಸ್ಕೊಂಡು ಚೆನ್ನಾಗಿ ಇಟ್ಕೊಂಡು ಇವು ಎಣ್ಣೆನ ತಾ ಮಾಡಿ ತಂದ್ಕೋಬೇಕಲ್ಲ. ಇವು ಎಣ್ಣೆ ಅಕ್ಕಿನ ಹೆಂಗಾದ್ರೂ ಮಾಡಿ ಹೊಡ್ಕೊಂಡ್ ಬರಲೇಬೇಕು, ಇವು ಅಕ್ಕಿ ಆರಿಸ್ಕೊಂಡ್ ಬರಲೇಬೇಕು ಏನು ಮಾಡಿ. ಹ್ಞೂ ಬಿಡಬಾರ್ದು, ಕಡಿಗಂತೂ ಬಿಡೋದಿಲ್ಲ ನಾನು. ಅವರು ಬೇಡ ಅಂದ್ರಂತೆ ಕಣಮ್ಮ. ಹ್ಞೂ ಅದಕ್ಕೆ ಋತುಅಕ್ಕ ಫೋನ್ ಮಾಡಿ ತಿಂಗಂದ್ರು ಬೇಡ, ಅವ್ರೇನೇನೋ ಯೋಚನೆ ಮಾಡಿದ್ರಂತೆ, ಬೇಡ ಇವಾಗ ಅವನಿಗೆ ಪ್ರದೀಪನಿಗೆ ಮದುವೆ ಮಾಡ್ಕೊಂಡಿದ್ದೀವಿ ಅಂತಂದರೆ ಅದು ಅದಕ್ಕೆ ಆಗಬೇಕು, ಅದಕ್ಕೆ ಅಂದರೆ ತಾಯಿ ಸಮಾನ. ನಿನಗೇನು ಗೊತ್ತಿಲ್ದಲೆ ಮಾತಾಡ್ತಿದ್ಯಲ್ಲ ಋತು ಅಂತ ಹೇಳಿ ಹೇಳಿದ್ರಂತೆ. ಅದಕ್ಕೆ ಋತು ಅಕ್ಕನೂ ಬೇಡ, ಹಂಗಾದ್ರೆ ಏನೋ ಗೊತ್ತಿಲ್ದಲೇ ಮಾತಾಡ್ಬಿಟ್ಟೆ ನಾನು, ಗೊತ್ತಿಲ್ದಲೆ ಕೇಳಿಬಿಟ್ಟೆ, ಅದಕ್ಕೇ ಬೇಡ ಅಂತ ಹೇಳಿದ್ರು. ಇವಾಗ ಅವ್ರ ಅಣ್ಣನ ಮದುವೆ ಮಾಡ್ಕೊಂಡವ್ರೆ ಅಂತಂದರೆ ಇವಾಗ ಅದಕ್ಕೆ ಇದ್ದಂಗೆ, ಅದಕ್ಕೆ ಅಂದರೆ ತಾಯಿ ಸಮಾನ, ಬೇಡ ಯಾಕೆ ಸುಮ್ಮನೆ ಇಂಥ ಅದು ಮಾಡಿ ಅಯ್ಯೋ ಈಗಳಪ್ಪ ಹಿಂಗೆ ಮಾಡಿದ್ರು ಅಂತೇಳಿ ಸುಮ್ಮನೆ ಮಾತು ಹೊತ್ಕೊಂಬದು ಬೇಡ ಅಂತೇಳಿ ಹೇಳಿದ್ರಂತೆ ಕಣಮ್ಮ. ಸರಿ ಆಯ್ತು ಬಿಡಮ್ಮ ಅಂತದ್ದು ಯಾಕೆ, ಹ್ಞೂ ಇವಾಗ ಸುಮ್ಮನೆ ಯಾಕೆ ಸುಮ್ಮನಿರು. ಹ್ಞೂ ಒಂದೆರಡು ದಿನ ಸುಧಾರ್ಸ್, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ ಏನೋ ನಿನ್ನ ಹಣೆ ಬರ್ದಾಗಿದ್ದಂಗೆ ಆಗುತ್ತೆ. ನನಗಂತೂ ಮನೆಯಾಗ ಇರೋಕ್ಕಾಗಲ್ಲ. ದೊಡಮ್ಮ ದೊಡಮ್ಮ ಮಾತಾಡ್ಬೇಡ ಸೋಡಮ್ಮ ಅಂತ ನಮ್ಮ ಮನೆ ಬಾಗ್ಲೇ ಬರ್ಬೇಡ ನೀನು. ನನಗಂತೂ ಮನೆಯಾಗಿರೋಕ್ಕಾಗಲ್ಲ ಕಣೆ, ನಿಮ್ಮ ಜೊತೆಗೇನೆ ಇರೋಣ ಅಂತ ಬಂದಿದ್ದೀನಿ. ಹ್ಞೂ ನಮ್ಮ ಮನೆಯಾಗ ಬರಬೇಡ ಬರಬೇಡ ಅಂತ ಗಲಾಟೆ ಮಾಡ್ತಾಳೆ, ನೆಮ್ಮದಿಲ್ದಂಗೆ ಆಗೈತಿ. ಹ್ಞೂ ಸುಮ್ ನಾನು ನೆನ್ನೆ ಸಹ ಅಂತ ಅಲ್ಕ ಕೆಲಸ ಮಾಡ್ಯಾರ ಎಂದಿದ್ರೆ ಬತ್ತಾನೆ ಇರಲಿಲ್ಲ, ನಾವೇನು ಮಾಡಿಲ್ಲ ಅಂತಂದ್ರು. ಹ್ಞೂ ನಾನು ಅದನ್ನು ನಂಬ್ಕೊಂಡು ಮಾತಾಡಕ್ಕೆ ಬಂದು ಕಾಣಿಸೋಡಮ್ಮ, ನಾನಿಲ್ಲಂದರೆ ಗುಂಡನ್ ಕಡಿಕೆ ಮಾತಾಡ್ತಿದ್ದೆ, ಇವ್ರು ಮಾಡಿರೋ ತಪ್ಪು ಅಂತೇಳಿ ಗುಂಡನ್ ಕಡಿಕೆ ಮಾತಾಡ್ತಿದ್ದೆ. ಸುಮ್ಮನೆ ಹೋಗು ಇಲ್ಲಿಂದಾನ, ನಾಟಕ ಆಡ್ಕೊಂಡು ಬಂದಿದೀಯೇ. ಹ್ಞೂ ನಮ್ಮ ಮನೆಯಾಗೆ ನಮ್ಮನ್ನೇ ನೋಡಾರಿಲ್ಲ. ಹ್ಞೂ ನಿನ್ನಿಂದ ನನ್ನ ಜೀವನ ಹಾಳಾಗೈತೆ, ಹೋಗು. ಹ್ಞೂ ಸುಮ್ಮನೆ ಏನು ಮಾತಾಡ್ತೀಯ ನನಗೆ ಈಗ ನೀನು ಮಾತಾಡಿಸ್ಬೇಡಮ್ಮ ತಾಯಿ, ನಮಗೂ ನಿಮಗೂ ಆಗಿ ಬರಲ್ಲ. ಈಗ ನಿನ್ನಿಂದ ನನ್ನ ಜೀವನ ಹಾಳಾಗೈತೆ ಏನು ನಣೆ ನನ್ನ ಹಣೆ ಬರ್ದಾಗಿದ್ದಂಗೆ ಆಗೈತೋ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಹ್ಞೂ ಸುಮ್ಮನೆ ಇದ್ಬಿಡು ಇನ್ನು, ನೀನೇನು ನನ್ನ ಬಗ್ಗೆ ಮಾತಾಡಕ್ಕೆ ಬರಬೇಡ, ನಮ್ಮ ಸವಾಸಕ್ಕೆ ಬರಬೇಡ, ನಮ್ಮನ್ನು ಮಾತಾಡಿಸ್ಲು ಬೇಡ ನೀನು. ಹ್ಞೂ ನಿನ್ನ ನಿನ್ನ ಒಪ್ಪಿದಂಥ ಸೊಸೆ, ನಿನ್ನ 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 ಸೊಸೆ ತಾಗೆ ಮಾಡಿಕ್ಷಣನ ಉಣ್ತೀಯ ಏನನ ಮಾಡ್ಕೊಂಡು. ಹ್ಞೂ ನಿನ್ನ ಸೊಸೆ ತಂಗೆ ನಿನ್ನ ನೀನು ಇರೋ ಜವಾಬ್ದಾರಿ ನಿಂದು. ಇರೋಕ್ಕಾಗಲ್ಲ ಅಲ್ಲಿ ಒಂಥರ ಹಿಂಸೆ ಕಣಮ್ಮ. ಹ್ಞೂ ನಮ್ಮ ಮನೆಯಾಗಿರ್ಬೇಡ, ಮನೆ ಹೆಸ್ರಿ ಮಾಡಿಸು ಮನೆ ಹೆಸ್ರಿ ಮಾಡಿಸು ಅಂತಾಳೆ. ಅದಕ್ಕೇನೆ ಇರೋಕ್ಕಾಗಲ್ಲ, ಅದಕ್ಕೆ ನಾನಿಲ್ಲಿ ಬಂದೆ ನಿಮ್ಮ ಜೊತೆಗಾನೆ ಇರೋಣ ಎರಡು ದಿನ ನಿಮ್ಮದೇಗೆ ತಂಗಿ ಮನೆ ಅಂತ. ಇಲ್ಲ ತಾಯಿ, ನಾವು ಯಾರು ನಿಕ್ಕೊಂಬಂಗಿಲ್ಲ, ನಾವು ಯಾರು ನೋಡ್ಕೊಂಬಂಗಿಲ್ಲ, ನಮ್ಮ ಕಷ್ಟ ನಮಗೆ, ನಂದು ನನ್ನ ಮಗಳದು ನಮ್ಮ ನಮಗೆ ಚಿಂತೆ ಆದರೆ ನಿಮ್ಮನ್ನೆಲ್ಲ ಎಲ್ಲಿ ನೋಡೋಣ ನಾವು. ಹ್ಞೂ ನಮ್ಮದು ಹೇಳ್ಕೆಬಾರ್ದು, ನಮ್ದು ಒಂಥರ ಚಿಂತೆ. ಹ್ಞೂ ನಾವು ಯಾರನ್ನೂ ನೋಡಲ್ಲ ಕಣಮ್ಮ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಅಲ್ಲ ಏನೋ ಎರಡು ದಿನ ಇರ್ತೀನಿ, ನಾನೇನೇನು ಪರ್ಮನೆಂಟಾಗಿ ನಿಮ್ಮ ಮನೆಯಾಗಿರಲ್ಲ, ಯಾಕ ಒಂಥರ ಅಲ್ಲಿರೋಕೆ ನೆಮ್ಮದಿನೇ ಇಲ್ಲ, ಬೇಜಾರಾದಂಗೆ ಆಗುತ್ತೆ. ಅದಕ್ಕೆ ಏನೋ ಎರಡು ದಿನ ಇರೋಣ ಅಂತ ಕೇಳ್ತೀನಿ. ಹ್ಞೂ ನಿಂದ ಅಮ್ಮ ಏನೋ ಎರಡು ದಿನ ಇರ್ತೀನಿ ಅಷ್ಟೇನೆ. ಹ್ಞೂ ಏನೋ ನನ್ನ ತಂಗಿ ಮನೆ ಅಂತ ಎರಡು ದಿನ ಮಾಡಿಸ್ಕೊಂಡು ಉಣ್ಕೊಂಡು ನಿಮ್ಮದೇಗೆ ಎರಡು ದಿನ ಮನೆಗೆ ನಿಮ್ಮ ಮನೆಯಾಗೆ ಅಂತ. ಹ್ಞೂ ಎರಡು ದಿನ ಇರೋಣ ಅಂತ ನಾವು ಏನು ನೋಡ್ಕೊಂಡಿದ್ದೀವಿ. ನಾನು ನಿಮ್ಮನ್ನು ನಾನು ನಿಮ್ಮನ್ನೆಲ್ಲ ನಮ್ಮ ಮನೆಗೆ ಇಟ್ಕೊಂಡಿದ್ದೀನಿ ಬಿಡು, ಒಬ್ಬಳೇ ಇದೆಯಾ ಇಲ್ಲೇ ಇರಿಸೋಡಮ್ಮ ಅಂತೇಳಿ ದೀಪ ಮದುವೆ ಆದಾಗ ಅಲ್ಲೇ ಇರಿಸ್ಕೊಂಡಿದ್ದೀನಿ. ನನಗೆ ಎರಡು ದಿನ ಇಲ್ವೇನೆ? ಹ್ಞೂ ನಾನು ಅಲ್ಲೇ ಇರಿಸ್ಕೊಂಡು ಹೆಂಗೆ ನೋಡ್ಕೊಂಡಿದ್ದೀನಿ ನಿಮ್ಮನ್ನೆಲ್ಲ. ಹ್ಞೂ ನೋಡ್ಕೊಂಡಿದ್ದೀನಿ ಇಲ್ವಾ, ನಿನ್ನ ನೀನೇ ಅರ್ಥ ಮಾಡ್ಕೊಳ್ ದೀಪು. ಹಾಂ ನಿನ್ನೂ ಬಾರಮ್ಮ ನಮ್ಮ ಮನೆಯಾಗೆ ಇರು ಅಂತೇಳಿ ಇರಿಸ್ಕೊಂಡಿದ್ದೀನಿ. ಹಾಂ ಬದುಕು ಮಾಡಿದ್ದೀನಿ, ಇರಿಸ್ಕೊಂಡಿದೀಯ. ಹ್ಞೂ ಕೆಲಸದವ್ರ ಥರ ಇಕ್ಕೊಂಡಿದೀಯ. ಹ್ಞೂ ಕೆಲಸದವ್ರಿಗೆ ಕರ್ಕೊಂಡ್ರೆ ಇವಾಗ ಮೊಸರು ತೊಳೆಯೋಕು ಮನೆಗಳ ಕೆಲಸ ಮಾಡೋಕ್ಕೂ ಎಲ್ಲನ ದುಡ್ಡು ಕೊಟ್ಟರೆ ಕೊಡಲ್ವೇ, ಹಂಗೆ ಕೆಲಸದಾರ ಇಕ್ಕೊಂಡಂಗೆ ಇಕ್ಕೊಂಡಿದ್ದೆ. ಹ್ಞೂ ನಮ್ಮನ್ನೇ ನೀನೇ ನೆನ್ಪು ಸಟ್ಟೆ ಮುದ್ದೆ ಹಾಕಿಲ್ಲ. ಹ್ಞೂ ಯಾವತ್ತು ಕೆಲಸ ಮಾಡಿದ್ದೀವಿ. ಹ್ಞೂ ನೀನೇನು ಬರೀ ನಮ್ಗೆ ಹೇಳೋದೆ, ನಮ್ಮ ಮನೆ ಕೆಲಸದಾರ ಥರ ಎಲ್ಲ ಕೆಲಸ ಮಾಡಿದ್ದೀವಿ ನಾನು ನಮ್ಮ ಅಮ್ಮಯ್ಯ. ಅದೇ ಮತ್ತೆ ಹ್ಞೂ ನಾವು ಮಾಡಿದ್ದೀವಿ ಮಾಡಿದೀವಿ ಅಂತಂದರೆ ಒಂದು ಬಿಟ್ಟು ಎಲ್ಲ ಮಾಡಿದ್ದೀವಿ. ಹ್ಞೂ ಅಷ್ಟೇನೆ, ನೇ ಎಲ್ಲ ಕೆಲಸ ಮಾಡಿದೀವಿ, ನಿನ್ಗೇನಿಲ್ಲ ನೋಡು. ಪ್ರತಿಯೊಂದು ನೀರು ಒಯ್ಕೊಂಬಕ್ಕೆ ಹೋದ್ರೆ ಬಟ್ಟೆ ತೆಗ್ದು ಹಾಕೋದು, ಬೆನ್ನುಜ್ಜೋದು, ತಲೆ ಉಜ್ಜೋದು, ಅಯ್ಯೋ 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 ಯೋಟ್ ಮಾಡಿದೀವಿ ನಾನು ನನ್ನ ಮಗಳು ನಿನ್ನ ಸಾಕ್ರಿನಿ. ಬೇಡ ಕಣಮ್ಮ ತಾಯಿ, ನಿಮ್ಮ ಸವಾಸನೆ ಬೇಡ, ಹೊರ್ಟೋಗ್ರಿ ತಾಯಿ, ಸುಮ್ಮನೆ ನಮ್ಮನ್ನು ತಲೆ ತಿನ್ಬೇಡ, ಇಲ್ಲದ್ದು ಇಲ್ಲಿ ಮಾತಾಡ್ಕೊಂಡು ಹೋಗಿ ನಿನ್ನ ಪಾಡಿಗೆ ನೀನು ಸುಮ್ಮನೆ. ನಮ್ಮ ಕಷ್ಟ ನಮಗೆ. ಇವಾಗ ಬಂದು ನನ್ನ ಸೊಸೆ ತೆಗಿರೋಕ್ಕಾಗಲ್ಲ, ಎರಡು ದಿನ ಇರ್ತೀನಿ ಅಂತೇಳಿ ಈಗ ಬಂದೈತಿ. ಹ್ಞೂ ನಮ್ಮ ದೊಡ್ಡಮ್ಮ ಕೇಳ್ಕೊಂಡು ಅದಕ್ಕಿಲ್ಲ ಕಣಮ್ಮ, ನಮ್ಮನ್ನೇ ನೋಡಾರಿಲ್ಲ, ನಿನ್ನೆಲ್ಲಿ ನೋಡ ನಾವು ಅಂತೇಳಿ ನಾನು ಇದ್ದಿದ್ದಂಗೆ ಹೇಳ್ಬಿಟ್ಟು. ಹ್ಞೂ ಇಂಥವ್ರನ್ನೆಲ್ಲ ನಾವು ಕರ್ಕೊಂಬ ಕರ್ಕೊಂಡು ಅಂಟಿಸ್ಕೊಂಬಕ್ಕೆ ಹೋಗಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.